ಸರ್ವಸ್ಯಾಪ್ತೆ ಸರ್ವಸ್ಯ ಸರ್ವಮೇವ ಸರ್ವಂ ಜಗತಿ ಯೋ ವೇದಾದೋಸರ ಸಮಾನಂ ಭವದಾರ ಪುರುಷತೇಂದ್ರಿಯ ಆಯುಷ್ಯೇವೇಂದ್ರದೇ ಪ್ರತಿಷ್ಠತಿ ಸ್ವಮಂಗಲೀರ್ಯಂ ವಧೂರಿಮಾಂ ಸಮೇತ ವತ್ಸರ ಸೌಭಾಗ್ಯಮಸ್ಮೈ ತತ್ವಾಯಾತಾಸ್ತಂ ವಿಪರೇತನ. ಒಳ್ಳೇದಾಗಲಿ, ಭಗವಂತ ಎಲ್ಲ ಒಳ್ಳೇದು ಮಾಡಲಿ. ಅಂದ್ಕೊಂಡಿರೋದೆಲ್ಲ ಎರಡರಷ್ಟಾಗಲಿ, ಹೋಗುತ್ತಂಗಾಗಲಿ.
ಯಶಸ್ಸಾಗಲಿ ದಿನೇ ದಿನೇ.
ಮುಹೂರ್ತ take one, Krishna Nee Begane Baro. All the very best.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಕೃಷ್ಣ ನೀ ಬೇಗನೆ ಬಾರೋ ಮುಹೂರ್ತಕ್ಕೆ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬಾ thanks. So ಇದರ ಸಪೋರ್ಟ್ ಯಾವಾಗಲೂ ಇರಲಿ ಈ ಥರನೇ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಡೈರೆಕ್ಟ್ರು ಈ ಸಿನಿಮಾ ಬಗ್ಗೆ ಹೇಳಬೇಕು, I mean ಈ ಸ್ಟೋರಿ ಹೇಳ್ಬೇಕಾದ್ರೆ ತುಂಬಾ ಖುಷಿ ಆಯಿತು. ಏಕೆಂದರೆ ಈಗ ನಾನು ಮಾಡ್ತಾರ ಮಾಡ್ಕೊಂಬರ್ತಾರೋ ಸಿನಿಮಾನ ಕಂಪೇರ್ ಮಾಡ್ಕೊಂಡು ಇದು ಇನ್ನೂ ಒಂದು ಸ್ಟೆಪ್ ತುಂಬ, I mean ನನಗೆ ಒಂದು ಒಳ್ಳೆ ಮೈಲ್ ಸ್ಟೋನ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ಟೋರಿ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇದೆ ಆ್ಯಂಡ್ ಸ್ಟಾರ್ ಕ್ಯಾಸ್ಟಿಂಗ್ ತುಂಬ ಚೆನ್ನಾಗಿದೆ. ಅವರು ಸೊ ಅವ್ರ ಪಾಯಿಂಟ್ ಆಫ್ ವ್ಯೂ ಹೇಳಬೇಕು ಅಂತ ಹೇಳಿದ್ರೆ ಸ್ಟೋರಿ ರಿವೀಲ್ ಮಾಡಬೇಕೆಲ್ಲ ಗೊತ್ತಿಲ್ಲ. ಸೊ ಸ್ಟೋರಿ ಕಂಪ್ಲೀಟಾಗಿ ಅವರೇ ನಿಮಗೆ ಹಿಂಟ್ ಕೊಡ್ತಾರೆ ಯಾವ ಥರ ಇರುತ್ತೆ ಅಂತೆಲ್ಲ. ಸೊ ಜನಕ್ಕೆಲ್ಲ ಇಷ್ಟ ಆಗುವಂಥ ಒಂದು ಸಿನಿಮಾ ಇದು. ಸೊ ಎಲ್ಲ ಜನ ಖುಷಿಯಾಗಿ ನೋಡ್ತಾರೆ, ಥಿಯೇಟ್ರಿಗೆ ಬಂದರು ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಒನ್ಸ್ ಮೋರ್ ಅಂತ ಹೇಳ್ತಾರೆ. ಸೊ ಎಲ್ಲ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಸೊ ಶೂಟ್ ಲೊಕೇಶನ್ಸು ಕಂಪ್ಲೀಟಾಗಿ ಬ್ಯಾಂಗ್ಳೂರು, ಹೈದರಾಬಾದ್ ಮತ್ತು ಅಬ್ರಾಡಲ್ಲಿ ಒಂದು ಸಾಂಗ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಮಿಕ್ಕಿದ ಮಾಹಿತಿ ಎಲ್ಲ ನಮ್ಮ ಡೈರೆಕ್ಟ್ರು ಹೇಳ್ತಾರೆ ನಿಮಗೆ. So thank you so much.
ಎಲ್ಲರಿಗೂ ನಮಸ್ಕಾರ. Thanks to all print and electronic media. ఈరోజు యాక్చువల్ నేను తెలుగు కన్నడ ఫుల్గా అర్థమవుతుంది కానీ రిప్లై రాదు, సో అందుకే నేను తెలుగులో చెప్తాను. ఈ కృష్ణ నీ ಬೇಗನೆ ಬಾರೋ అనే ఈ ఫిలిం ఒక కొత్త తరహా కథ. జనరల్గా ఏంటి అంటే ఒక మంచి ఫ్యామిలీ ఎంటర్టైనర్గా మేము ఈ కథని తీసుకొస్తున్నాము. ఇప్పుడున్న టైంకి కామెడీ అనగానే ఒక వల్గారిటీతోనో లేదో అంటే సెన్సిబుల్ కామెడీ లేదు, అంటే హిట్టింగ్ కామెడీ లేదా డబుల్ మీనింగ్ కామెడీ ఇలా ఉంది. బట్ ఫ్యామిలీ మొత్తం ఒక టూ అవర్స్ ఫుల్ రిలాక్స్ అయిపోయే అంత మంచి ప్యూర్ కామెడీతో ఈ ఫిలింతో వస్తున్నాం. ఈ సినిమా తర్వాత నిజంగానే తను పెద్ద సుప్రీం హీరో అవ్వాలి కన్నడ ఇండస్ట్రీకి మనస్ఫూర్తిగా కోరుకుంటున్నాను. Thank you so much.
Uh, namaskaram. Firstly, thank you, thank you very, very much for all of you to be here. And uh, हम जो फिल्म बना रहे हैं, the film that we are making, we are hopeful that you are going to like it because it has all the elements. It's fun, it has action, it has romance, it has everything. And um, so yeah, thanks to Surya sir, this, this film, this opportunity I got from him. I'm from Mumbai. Yes, she's a Aaj ki ladki, so yeah. <laughs> Thank you, thank you so much.
ನಮಸ್ಕಾರ ಎಲ್ರಿಗೂ. ಇವತ್ತಿನ ಮುಹೂರ್ತ ಸಮಾರಂಭ ತುಂಬ ಅದ್ಧೂರಿಯಾಗಿ ನಡೀತು ಅಂತಲೇ ಹೇಳ್ತೀನಿ. ನನಗಂತೂ ತುಂಬಾ ಖುಷಿ ಆಯಿತು ಈ ಗಣಪತಿ ಸನ್ನಿಧಿಯಲ್ಲಿ ನಡೆದಿದ್ದಕ್ಕೆ. ಆ್ಯಂಡ್ ನಂದಿದು ಭಾರ್ಗವ್ ಜೊತೆ ಎರಡನೇ ಸಿನಿಮಾ.
ಲೀಡಾಗಿ ಮೊದಲನೇ ಸಿನಿಮಾ ವಿದುರ ಅಂತ ಮಾಡಿದ್ವಿ, ಅದು ಪೋಸ್ಟ್ ಪ್ರೊಡಕ್ಷನಲ್ಲಿದೆ ಈಗ. ಈ ಸಿನಿಮಾದಲ್ಲಿ ನನಗೆ ಸೂರ್ಯಗಾರು ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ ಅಂದರೆ ತುಂಬಾ thank you ಹೇಳ್ತೀನಿ. Because ನನಗೆ ಇದ್ರಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಇದ್ರದ್ದು ಕಾಸ್ಟ್ ನೋಡಿ. ಸೊ ತುಂಬ ದೊಡ್ಡ ದೊಡ್ಡವರಿದ್ದಾರೆ, ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ. ಅದರಲ್ಲೂ ಕೆಲವರು ನನಗೆ ಲೈಕ್ ನನಗೆ ತುಂಬ ಪ್ರಿಯರಿದ್ದಾರೆ. ನನಗೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಬೇಕು ಅಂತ ತುಂಬಾ ಆಸೆ ಇತ್ತು. ಅದು ನಾನು ಮುಂದೆ ಲೈಕ್ ಬೇರೆ ಪ್ರೆಸ್ ಮೀಟ್ಸಲ್ಲೆಲ್ಲ ರಿವೀಲ್ ಮಾಡ್ತೀನಿ, ಹೂಮ್ ಆಲ್ ಲೈಕ್ ನಾನು ಯಾರ್ಯಾರ ಜೊತೆ ಮಾಡಬೇಕಂತಿದ್ದೆ ಅಂತ. ಓಕೆ, ಅಚ್ಯುತ್ ಸರ್ ಫಸ್ಟಾಗಿ ಹೇಳಬೇಕಂದ್ರೆ ಅವರು ತಿಪ್ಟೂರವರು ಅಂತ ಕೇಳ್ಪಟ್ಟಿದ್ದೀನಿ. ನಾನು ಬೆಳೆದಿದ್ದೆಲ್ಲ ತಿಪಟೂರು. ಸೊ ನನಗೆ ಅಚ್ಯುತ್ ಸರ್ ಆ್ಯಕ್ಟಿಂಗ್ ಅಂದರೆ ತುಂಬಾ ಇಷ್ಟ. ನನಗೆ ಅವ್ರ ಜೊತೆ ಒಂದು ಸಲನಾದರೂ ಸ್ಕ್ರೀನ್ ಶೇರ್ ಮಾಡ್ಕೊಬೇಕು ಅಂತ ತುಂಬಾ ಇತ್ತು. ಇವ್ರು ಬಂದುಬಿಟ್ಟು ಕಾಸ್ಟ್ ಬಗ್ಗೆ ಹೇಳಬೇಕಾದ್ರೆ ಸ್ಪೆಸಿಫಿಕ್ಕಾಗಿ ಅಚ್ಯುತ್ ಸರ್ ಬಗ್ಗೆ ನನಗೆ ಹೇಳಿದರು, ನಾನು ಅಚ್ಯುತ್ ಸರ್ ಅವ್ರನ್ನ ಕಾಸ್ಟ್ ಮಾಡ್ತಿದ್ದೀನಿ ಈ ಮೂವಿಯಲ್ಲಿ. ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ತಾರಮ್ಮ ಆ್ಯಂಡ್ ಯಾ ಇನ್ನು ಕೆಲವ್ರು ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ one of the lead characters ಅಂತ ಒಂದು ಗೊತ್ತು ನಂದು. ಸಿಮಿಲರ್ ಟು my ನಾನು ನನ್ನ ಈ ನಿಜ ಜೀವನದಲ್ಲಿ ಹೇಗಿದೆ ನನ್ನ ಕ್ಯಾರೆಕ್ಟರ್ ಅದಕ್ಕೆ ಸಿಮಿಲರ್ ಆಗಿಯೇ ಇದೆ. ಬಟ್ ನನಗೂ ಕೂಡ ಡೈರೆಕ್ಟರ್ ಸರ್ ಅವರು ಇನ್ನೂ ರಿವೀಲ್ ಮಾಡಿಲ್ಲ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ. And thank you so much for each and every one here. ನಿಮ್ಮ ಎಲ್ಲರದ್ದು ಸಪೋರ್ಟ್ ನಮಗೆ ತುಂಬಾ ಬೇಕು ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ ಅಂತೂ ತುಂಬಾ ಬೇಕು ನಮಗೆ. ಹೀಗೆ ನಮ್ಮಂಥ ಇದೊಂದು ನಾನು ಎಲ್ಲ ಕಡೆ ಹೇಳುವಂಥ ಒಂದು ಚಿಕ್ಕ dialogue or whatever you call it, ನಮ್ಮಂಥ ಪುಟ್ಟ ಕಲಾವಿದರನ್ನ ಇನ್ನೂ ಹಾರೈಸಿ ಬೆಳೆಸ್ಬೇಕಂತ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇವಾಗ ತಾನೇ ಚಿತ್ರರಂಗಕ್ಕೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ನಮ್ಮದು ಹಲವಾರು ಕನಸಿದೆ, ಲೈಕ್ ಒಂದು ಸ್ಟೇಜಿಗೆ ಬರಬೇಕು, ಒಂದು ಪ್ರಾಮಿಸಿಂಗ್ ಆ್ಯಕ್ಟ್ರೆಸ್ ಆಗಬೇಕು ಇದರಲ್ಲಿ ಅಂತ. So I am trying my best. Hope ನಿಮಗೂ ನನ್ನ ಈ ನಟನೆ, ನಮ್ಮ ಎಂಟರ್ಟೈನ್ಮೆಂಟ್ ನಿಮಗೆ ಇಷ್ಟ ಆಗುತ್ತೆ ಅಂತ. I hope you all support us like this. Thank you so much. ಹಾಂ, ನಾನು ಅದು ಒಂದು ರಿವೀಲ್ ಮಾಡೋದಿಲ್ಲ, because ಬೇಕಾದ್ರೆ ನಂದು ಅಂತ ಒಂದು ಇಂಡಸ್ಟ್ರಿಯಲ್ಲಿ ಹೆಸರಾದ್ಮೇಲೆ ಹೇಳ್ತೀನಿ. ಯಾಕಂದರೆ ನಮ್ಮ ಬಾಸ್ ಹೆಸರನ್ನ ಇಟ್ಕೊಂಡು ಬೆಳ್ದೆ ಅನ್ಬಾರ್ದಲ್ಲ ಯಾರು, ಅದಕ್ಕೆ ಅಷ್ಟೇ. Yeah, thank you so much.
Krishna Nee Begane Baro ನಾವು ಮೂವಿಯ ಮುಹೂರ್ತಿತ್ತು. ಸೊ ಆ ಹೆಸರು ಕೇಳಿದ್ರೇ ಖುಷಿ ಆಗತ್ತೆ. ಆ ಹೆಸರು ಕೇಳಿದಾಗ ತುಂಬ ಖುಷಿ ಆಗತ್ತೆ. ಆ ಹೆಸರಲ್ಲೇ ಒಂದು ಅರ್ಥಪೂರ್ವಕವಾಗಿ ಇರುವಂಥ ಒಂದು ಮೆಸೇಜು ಇದೆ ಅಂತ ಅನಿಸುತ್ತೆ. ಈ ಒಂದು ನಮ್ಮ Bhargav he's acti he's almost seven eight ಮೂವೀಸಲ್ಲಿ act ಮಾಡಿದ್ದಾರೆ. So it's a new new movie again coming up with his team. ಮತ್ತು ಊರ್ವಶಿ ಅವರು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.